ಸರ್, munirathna
ಸರ್
Siddaramaiah ಅವ್ರು ಯಾವಾಗ
case ಬಹಳ ದೀರ್ಘ ಹೊರಟಿದೆ ಸರ್.
ಆ
munirathna case ಬಹಳ ದೀರ್ಘ ಹೊರಟಿದೆ ಸರ್.
ಸ್ವಾಭಾವಿಕವಾಗಿ ಇವತ್ತು ಊಹಿಸಲಾರದಂತ ಆಪಾದನೆಗಳು ಬರ್ತಾ ಇದ್ದಾವೆ. ಯಾರು ಊಹೆ ಕೂಡ ಮಾಡಿಲ್ಲ ಈ ರೀತಿ ಕೆಲವೊಂದು ಕೆಲಸಗಳ ಮಾಡಲಿಕ್ಕೆ ಸಾಧ್ಯ ಅದ ಅಂತ ಹೇಳಿ. ಅಂಥವೆಲ್ಲವೂ ಕೂಡ ಇದು ಹೊರಗೆ ಬರ್ತದೆ. ತನಿಖೆ ಆಗಲಿ, ತನಿಖೆ ನಡೆದಿದೆ ಈಗ. ತನಿಖೆ ಆದರೆ ಅದರಲ್ಲಿ ನಿಜವಾಗಿಯೂ ಕೂಡ ಆ ರೀತಿ ಊಹಿಸಲಾರ್ದಂಥ ಒಂದು ಇವರು ಘೋರವಾದಂಥ ಇವತ್ತು ಕೃತ್ಯವನ್ನು ಇವತ್ತು ದಿವಸ ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಇವತ್ತು ಮೇಲೆ ಕ್ರಮ ಆಗ್ಬೇಕಾಗ್ತದೆ. ತನಿಖೆ ಹಂತದಲ್ಲಿ ಇವತ್ತು ನಾನು ಜಾಸ್ತಿ ಮಾತನಾಡ ತನಿಖೆ ಆಗಲಿ, ಇವ್ರ ಮೇಲೆ ಕ್ರಮ ಆಗಲಿ. ಯಾರು ಊಹೆನೂ ಮಾಡಕ್ಕೆ ಸಾಧ್ಯ ಇಲ್ಲ ಇಂಥವೆಲ್ಲ ಕೂಡ.
ಸರ್ ಟೋಟಲ್
ನಾನು ಫಸ್ಟ್ ಟೈಮ್ ನಾನು ಗಾಬರಿ ಆದ ಇದನ್ನು ನೋಡೋಂತ ಕೇಳಂತ ಕೇಳಿ.
ಸರ್ ಟೋಟಲ್ ಆಗಿ ನೋಡೋದಾದ್ರೆ ಈ ಹನಿ ಟ್ರ್ಯಾಪ್ಗಳ ಕೇಸ್ ಬಹಳ ರಾಜಕಾರಣಿಗಳು ಟಾರ್ಗೆಟ್ ಮಾಡೋದು, ಈ ಹನಿ ಟ್ರ್ಯಾಪ್ಗಳ ಕೇಸ್ಗಳು ಜಾಸ್ತಿ ಆಗ್ತದೆ.
ಹುಡುಗರು ಹನಿ ಕೇಳ್ತಾರೆ ಹನಿ ಟ್ರಾಪು, ಹನಿ ಟ್ರಾಪು, ಈ ರೆಕಾರ್ಡಿಂಗು, ವಿಡಿಯೋ ಇವೆಲ್ಲನೂ ಕೂಡ ಭಾಳ ಹೇಯ ಕೃತ್ಯಗಳು. ಯಾರೇ ಮಾಡಲಿ, ಮಾಡೋರು ತಪ್ಪು, ಮಾಡಿಸ್ಕೊಂಡವರು ತಪ್ಪು.
ಸರ್ ಈಗ ಅರ್ಕಾವತಿ ಡಿನೋಟಿಫಿಕೇಶನ್ ಮತ್ತು ಅದರ ವರದಿ ಕೇಳಿದರು ರಾಜ್ಯಪಾಲರು. ಆ, ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ಸಂಘರ್ಷ ಮತ್ತೆ
ಅದು ರಾಜ್ಯಪಾಲರು ರಾಜ್ಯ ಸರ್ಕಾರದ ಸಂಘರ್ಷದ ಪ್ರಶ್ನೆ ಬರೋದಲ್ಲ. ರಾಜ್ಯ ಸರ್ಕಾರ ಇವತ್ತು ತನ್ನ ಕೆಲಸಗಳನ್ನ, ದೈನಂದಿನ ಕೆಲಸಗಳನ್ನ ಮಾಡ್ತಿದ್ದೇವೆ. ಅಡ್ಮಿನಿಸ್ಟ್ರೇಟಿವ್ನಲ್ಲಿ ಇವತ್ತು ದಿವಸ ರಾಜ್ಯಪಾಲರು ಹಸ್ತಕ್ಷೇಪ ಮಾಡಬಾರ್ದು. ಇವತ್ತು ಯಾರೋ ಹೋಗ್ತಾರೆ, ನೀನು ಪೊಲೀಸ್ ಸ್ಟೇಷನ್ ಬಿಟ್ಟು ರಾಜ ರಾಜಭವನ್ ಪೊಲೀಸ್ ಸ್ಟೇಷನ್ ಮಾಡ್ಬೇಕಾಗ್ತದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋ ಬದಲಿ ರಾಜ್ಯಪಾಲರಿಗೆ ಹೋಗಿ ಕಂಪ್ಲೇಂಟ್ ಕೊಡೋದು ನಾನು ಹೊಸ ಒಂದು ಉದ್ಯೋಗ ಸ್ಟಾರ್ಟ್ ಆಗ್ತದೆ. ಅವ್ರಿಗೆ ಹಕ್ಕೇನಿದೆ ಅಂದ್ರೆ ಬಿಲ್ಸ್ ಬಗ್ಗೆ ಆಡಳಿತದ ಪ್ರಶ್ನೆ ಕೇಳ್ತಾರೆ. ಯಾರೇ ಹೋಗಿ ಅಲಿಗೇಷನ್ಸ್ ಮಾಡಿದ್ದನ್ನ ಮಾಡ್ಬೇಕಾದ್ರೆ ಲೋಕಾಯುಕ್ತ ಇದೆ, ಅಲ್ಲಿ ಬೇಕಾದ್ರೆ ನಿಮ್ಮ ಪೊಲೀಸ್ ಇರ್ತದೆ. ಅದೆಲ್ಲ ಒಂದು ಮೀರಿ ಸುಮ್ಮ ರಾಜ್ಯ ಭವನ್ ಒಯ್ದು ಪೊಲೀಸ್ ಸ್ಟೇಷನ್ ಮಾಡಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಬೇರೆ ಯಾವ ಕೇಸ್ಗಳು ಬರೋದಿಲ್ಲ ಸರ್, ಬರೀ ಕೇವಲ ಬಿಜೆಪಿ ಅವರು ಯಾರಾದ್ರು ಕೊಟ್ಟಿದ್ರೆ ಮಾತ್ರ ಈ ರೀತಿ
ಕೋಲ್ಕತ್ತಾದಾಗ ಮಾಡಿದಾರಲ್ಲ, ಕೋಲ್ಕತ್ತಾದಲ್ಲಿ ಆಗಿದೆ, ಬೇರೆ ಬೇರೆ ಕಡೆ ಡೆಲ್ಲಿದಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಆಗಿತ್ತು. ಆಯ್ತು, ಇದಾಗಿ ಸರ್ಕಾರ ತೀರ್ಮಾನ ತಗೋತದೆ. ಕ್ಯಾಬಿನೆಟು ಸರ್ಕಾರ ಇದರ ಬಗ್ಗೆ ರಾಜ್ಯಪಾಲರ ಇವತ್ತು ದಿವಸ ಹಸ್ತಕ್ಷೇಪದ ಬಗ್ಗೆ ಇವತ್ತು ಅವರು ತೀರ್ಮಾನ ತಗೊಳ್ತಾರೆ.
ಸರ್ ಈಗ
ರಾಜ್ಯಪಾಲರು ಏಕಪಕ್ಷೀಯವಾಗಿ ಮಾಡ್ತಾ ಇದಾರ ಅಂತ.
ನಾನು ಒಬ್ಬನ ವೈಯಕ್ತಿಕವಾಗಿ ಹೇಳೋದು, ಸ್ವಾಭಾವಿಕವಾಗಿ ಇವತ್ತು ದಿವಸ ನಾನು ಹೇಳಿದ್ನಲ್ಲ, ಅದು ಬಿಜೆಪಿ ಕಚೇರಿ ಆಗಿದೆ.
ಯಾಕಂದ್ರೆ ಬರೀ
ಏನು ರಾಜ್ಯಪಾಲರು ಬಿಜೆಪಿಯ ಏಜೆಂಟರಾಗಿ ವರ್ತಿಸ್ತಾ ಇದ್ದಾರೆ. ಪೊಲೀಸ್ ಸ್ಟೇಷನ್ ಆಗಿ ಕೆಲಸ ಮಾಡ್ತಾ ಇದೆ, ಲೋಕಾಯುಕ್ತ ಆಗಿ ಕೆಲಸ ಮಾಡ್ತದೆ, ಎಸ್ ಐ ಟಿ ಆಗಿ ಕೆಲಸ ಮಾಡ್ತದೆ. ಏನ್ ಆ
ಗಂಭೀರತೆಯನ್ನು ಕಳೆದು ಗಂಭೀರತೆಯನ್ನು ಕಳೆದುಕೊಳ್ತಾ ಇದೆ.
ಮತ್ತೆ ಸ್ವಾಭಾವಿಕ ಕಳ್ಕೊಂಡು ಬಿಡ್ತಾರೆ.
ಸರ್ ಈಗ
ದಿನ ದಿನ ಯಾರೋ ಹೋಗಿ ಹಾದಿ ಹೋಗಿ ಹಾದ್ಯಾಗ ಹೋಗೋನೊಬ್ರು ಹೋಗಿ ಒಂದು ಅರ್ಜಿ ಹಾಕಿ ಏನು ಟಿವಿ ನೈನ್ ಮೇಲೆ, ಪಬ್ಲಿಕ್ ಟಿವಿ ಮೇಲೆ, ಸುವರ್ಣ ಮೇಲೆ ಅಂದ್ರೆ ಸಂಜೆ
ಸರ್ ಈಗ ಸರ್ ಈಗ ಟಿಪ್ಪು ಸುಲ್ತಾನ್ ಮತ್ತು ಔರಂಗಜೇಬ್ ಟಿಪ್ಪು ಸುಲ್ತಾನ್ ಮತ್ತು ಔರಂಗಜೇಬ್ ಸೋಮಗಳು ಅಂತೇಳಿ ಯತ್ನಾಳ್ ಅವರು ಬಹಿರಂಗವಾಗಿ
ಆ
ಅಶ್ಲೀಲವಾಗಿ ವರ್ತನೆ ಮಾಡಿ.
ಅಶ್ಲೀಲ.
ಯತ್ನಾಳ್ ಅವ್ರ ಬಗ್ಗೆ ನಾನು ಮಾತಾಡೋದು.
ಎಷ್ಟು ಮಟ್ಟಿಗೆ ಸರಿ ಅದು
ಯತ್ನಾಳ್ ಅವ್ರಿಗೆ ಬಗ್ಗೆ ಮಾತನಾಡಕ್ಕೆ ಹೋಗುದಿಲ್ಲ. ಹಾ, ಏನ್ ಮಾತಾಡ್ತಾರೆ? ಇಡೀ ಜಗತ್ತಿಗೆ ಗೊತ್ತದ ಅವ್ರು ಮಾತನಾಡೋದು.
Thank you sir.
ಹಾ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ಯಾರ,
ಈಗ ಅವ್ರ ಬಗ್ಗೆ ದೂರು ಸಹ ದಾಖಲೆ ಸರ್, ಬೆಂಗಳೂರಲ್ಲಿ ಪೊಲೀಸ್ ಸರ್ ದೂರು ಸಹ ದಾಖಲಾಗಿದೆ ಅವ್ರದ್ದು.
ಯತ್ನಾಳ್ ಅವ್ರ ಬಗ್ಗೆ ಹೇಳಿದಾರ ಅವ್ರು ಏನು ಅಂತ. ಹಾ,
ರಾಹುಲ್ ಗಾಂಧಿ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದು ದೂರು ಸಹ ದಾಖಲಾಗಿದೆ.
ಸ್ವಾಭಾವಿಕವಾಗಿ ಯಾರ ಮೇಲೆ ಸುರೇಶ್ ಕುಂದ್ರ ಅವರ ಧರ್ಮಪತ್ನಿ ಮೇಲೆ ಮಾತಾಡಿದ್ರು, ಅದೇ ಈಗ ರಾಹುಲ್ ಗಾಂಧಿ ಅವ್ರ ಮೇಲೆ ಮಾತಾಡಿದ್ರು, ನಾಳೆ ಇವ್ರ ಬಗ್ಗೆ ಯಾರು ಮಾತಾಡಿದ್ರು? ಅದೇ ರೀತಿ ಇವ್ರ ಬಗ್ಗೆ ಯಾರು ಮಾತಾಡಿದ್ರು? ತಾಯಿ ತಂದೆ ಮಕ್ಕಳು ಹೆಂಡತಿ ಯಾಕೆ ರಾಜಕಾರಣದಲ್ಲಿ ನಾವು ಅಂತೀವಿ, ರಾಜಕಾರಣ ಮಾಡ್ಕೊಂಡು ಮಾತಾಡ್ತಾರೆ.
ಅಲ್ಲ, ಇಂಥ ಎಫ್ I
ನಿಮ್ಮ ಕುಟುಂಬದವ್ರನ್ನ ಹೆಂಡತಿ ಮಕ್ಕಳು ತಾಯಿ ಮಗಳು ಮಗ ಇದು ಸರಿ? ನಾವು
ಇಂಥ ಎಫ್ I ಆರ್ಗಳೆಲ್ಲ ನಾ ಹೆದರಲ್ಲ ನಾನು.
ಕಾನೂನು ಇವ್ರು ಮನಿರ
ಸರ್ ಸ್ವಲ್ಪ ಹೋಗೇ ಬಿಡ್ತೀನಿ.
ನಮ್ಗೂ ಮಾತಾಡಕ್ ಬರ್ತದೆ. ಕಾನೂನು ಇವ್ರು ಮನಿರ ಇರೋದು ಏನು ಕೋರ್ಟು ಕಾನೂನು ಸಂವಿಧಾನ ಏನ ಯತ್ನಾಳ್ ಅವ್ರಿಗೆ ಎಕ್ಸಂಪ್ಷನ್ ಕೊಟ್ಟಾರ.
ನಾವು ಬಿಜೆಪಿ ಪಕ್ಷದವರಿಗೆ ಹೆದರಿಲ್ಲ, ಇನ್ನು ಕಾಂಗ್ರೆಸ್ ಹೆದರಾಗ್ತಾರೆ.
ಎಂತೆಂತ ಮಾತು.
ಬಿಜೆಪಿದವ್ರು ನರಸಪ್ಪದವ್ರು ಇರ್ಬೇಕು, ಅದಕ್ಕೆ.